ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube ಚಾನಲ್ನ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವುದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ, ನಾನು ಮೊನ್ನೆ ಹೇಳಿದ್ದೆ, ಏನಾದರೂ ನೀವು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅಂಥವರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಹಾಗೆ ಶೈಕ್ಷಣಿಕ ಸಹಾಯಧನದ ಅರ್ಜಿ ಪ್ರಾರಂಭ ಆಗಿದೆ. ಹಾಗೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನೀವೇನಾದ್ರೂ ನಮ್ಮ SV Seva Tech YouTube channel subscribe ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಯಾಕೆಂದ್ರೆ ನಾವು ಯಾವುದೇ ವಿಡಿಯೋನ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ನೀವು ನೋಟಿಫಿಕೇಶನ್ ಅಲ್ಲಿ ನೋಡ್ಬೋದು. ಈಗ ಏನಾದ್ರೂ ನೀವು ಗಾರ್ಮೆಂಟ್ಸ್ ಅಲ್ಲಿ ಅಥವಾ ಕಾರ್ಖಾನೆಗಳಲ್ಲಿ, ಕೈಗಾರಿಕೆಗಳಲ್ಲಿ, ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳ ಸಹಾಯಧನದ ಬಗ್ಗೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹೇಗೆ ಅರ್ಜಿ ಸಲ್ಲಿಸೋದು, ಯಾವ ಡಾಕ್ಯುಮೆಂಟ್ಸ್ ಬೇಕು ಅನ್ನೋ ಎಲ್ಲಾ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈಗ ಏನಂದ್ರೆ ಎಲ್ಲಾ ಮಕ್ಕಳಿಗೂ ಬರೋದಿಲ್ಲ ಶೈಕ್ಷಣಿಕ ಸಹಾಯಧನ. ಇದು ಹೈಸ್ಕೂಲ್ ಏನು 8ನೇ ತರಗತಿಯಿಂದ ಇದೆ, ಅಲ್ಲಿಂದ ಹಿಡಿದು ನಿಮ್ಮ ಮಗು 8ನೇ ತರಗತಿಯನ್ನ ಈ ವರ್ಷ ಅಭ್ಯಾಸ ಮಾಡ್ತಾ ಇದ್ರೆ ಅಲ್ಲಿಂದ ಹಿಡಿದು ನೀವು ಏನೇ ಡಿಗ್ರೀಸ್ ಅಥವಾ ಡಬಲ್ ಡಿಗ್ರಿ, ಏನೇ ಗ್ರಾಜುಯೇಷನ್ ಡಿಗ್ರಿಗಳನ್ನ ಮಾಡ್ತಾ ಇದ್ರು ಕೂಡ, ಮೆಡಿಕಲ್, ಇಂಜಿನಿಯರಿಂಗ್ ಏನೇ ಮಾಡ್ತಾ ಇದ್ರು ಕೂಡ ನೀವು ಶೈಕ್ಷಣಿಕ ಸಹಾಯಧನಕ್ಕೆ, ನಿಮ್ಮ ಮಕ್ಕಳ ಶೈಕ್ಷಣಿಕ ಸಹಾಯಧನಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಅದು ಒಂದೇ ಮಗುಗಾಗಿರುತ್ತೆ. ಒಂದೇ ಮಗುವಿನ ಶೈಕ್ಷಣಿಕ ಸಹಾಯಧನಕ್ಕೆ ನಿಮ್ಗೆ ಸಹಾಯಧನನ ಕೊಡ್ತಾರೆ. ಹಾಗಾಗಿ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಿಮ್ಗೆ ಯಾವುದೇ ಮಾಹಿತಿ ದೊರೆಯೋದಿಲ್ಲ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣ ನೋಡಿ. ಅರ್ಜಿ ಸಲ್ಲಿಸೋದು ಹೇಗೆ ಮತ್ತೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ
ಹೋಗ್ಬಿಟ್ಟು KBO CWWB labour ಅಂತ ಸರ್ಚ್ ಕೊಡೋಣ. ಸರ್ಚ್ ಕೊಟ್ಮೇಲೆ ಈ ರೀತಿ ಓಪನ್ ಆಗುತ್ತೆ. labourcard ಅಥವಾ ಕರ್ನಾಟಕ ಸರ್ಕಾರ ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮೂರು ವೆಬ್ಸೈಟ್ ಇರುತ್ತೆ. ಅದರಲ್ಲಿ ಕರ್ನಾಟಕ labour welfare board ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಈ ರೀತಿ ಎಲ್ಲಾ ಫೆಸಿಲಿಟಿಗಳು ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ಶೈಕ್ಷಣಿಕ ಸಹಾಯದ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಅನ್ವಯಿಸು, ಇದು ಕನ್ನಡದಲ್ಲಿ ಇರುತ್ತೆ, ಅಪ್ಲೈ ಅಂತ ಇಂಗ್ಲಿಷ್ ಅಲ್ಲಿ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅನ್ವಯಿಸು ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಎಲ್ಲ ವಿವರವನ್ನ ಕೊಟ್ಟಿರ್ತಾರೆ, ನೀವು ಚೆಕ್ ಮಾಡ್ಕೋಬಹುದು. ಅದಾದ್ಮೇಲೆ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ.
ಅದಾದ್ಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಮೇಲ್ ಆಪ್ಷನ್ ಇರುತ್ತೆ ಅಥವಾ ಮೊಬೈಲ್ ಆಪ್ಷನ್ ಇರುತ್ತೆ. ನಾನು ಇಲ್ಲಿ ಮೊಬೈಲ್ ನಂಬರ್ನ ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ನಾವೇ ಒಂದು ಕ್ಯಾಪಿಟಲ್ ನೇಮ್ ಇರ್ಬೇಕು, ಕ್ಯಾಪಿಟಲ್ ಲೆಟರ್ ಇರಬೇಕು, ಒಂದು ನ್ಯೂಮರಿಕಲ್ ಸಿಂಬಲ್ ಇರಬೇಕು, ಒಂದು ನಂಬರ್ಸ್ ಇರಬೇಕು. ಆ ರೀತಿ ನೀವು ಸೆಟ್ ಮಾಡೋ 8 ಲೆಟರ್ಸ್ ಮೇಲ್ ಇರ್ಬೇಕಾಗುತ್ತೆ ಅದು ಪಾಸ್ವರ್ಡ್. ಆ ರೀತಿ ನೀವು ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ರೈಟ್ ಕ್ಲಿಕ್ ಕೊಡಿ. ಅದಾದ್ಮೇಲೆ ರಿಜಿಸ್ಟರ್ ಅಂತ ಕ್ಲಿಕ್ ಕೊಡಿ. ರಿಜಿಸ್ಟರ್ ಅಂತ ಕ್ಲಿಕ್ ಕೊಟ್ಮೇಲೆ ಆ ಮೊಬೈಲ್ ನಂಬರ್ಗೆ ಒಂದು OTP ಹೋಗುತ್ತೆ. ನಾವೊಂದು OTP ಹಾಕೋಣ. ಹಾಕಿದ್ಮೇಲೆ ಸಬ್ಮಿಟ್ ಅಂತ ಕೊಡಿ. ಅದಾದ್ಮೇಲೆ ಮತ್ತೆ ಸ್ಟೂಡೆಂಟ್ ಲಾಗಿನ್ ಪೇಜ್ಗೆ ಬರುತ್ತೆ. ಅದಾದ್ಮೇಲೆ ಲಾಗಿನ್ ಮಾಡಿ ಮೊಬೈಲ್ ನಂಬರು ಮತ್ತು ನೀವೇನ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿರ ಆ ಪಾಸ್ವರ್ಡ್ನ ಹಾಕಿ ಇಲ್ಲಿ ನಾವು ಲಾಗಿನ್ ಮಾಡ್ಬೇಕಾಗುತ್ತೆ. ಮೊಬೈಲ್ ನಂಬರ್ ಹಾಕಿದ್ಮೇಲೆ ನಾವು ಪಾಸ್ವರ್ಡ್ನ ಹಾಕ್ಬೇಕಾಗುತ್ತೆ. ಪಾಸ್ವರ್ಡ್ ಹಾಕಿದ್ಮೇಲೆ ನಾವು ಇಲ್ಲಿ ಕ್ಯಾಪ್ಚರ್ನ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಲಾಗಿನ್ ಅಂತ ಕೊಡಿ. ಲಾಗಿನ್ ಅಂತ ಕೊಟ್ಮೇಲೆ ಈ ರೀತಿ ಒಂದು ವೆಬ್ ಓಪನ್ ಆಗುತ್ತೆ. ಅಲ್ಲಿ ಸೆಕ್ಯೂರಿಟಿ ರೀಸನ್ಗೋಸ್ಕರ ಕ್ವಶನ್ ಇರುತ್ತೆ, 2 3. ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿ ನೀವು ಒಂದು ಕ್ವಶನ್ಗೆ ಆನ್ಸರ್ ಮಾಡಿ. ಅದೇನಿರುತ್ತೆ ಅದಕ್ಕೆ ಕಲರು ಅಥವಾ ನೇಮು ಅಂತ ಇರುತ್ತೆ, ಫೇವರೇಟ್ ಅಂತ ಇರುತ್ತೆ. ಅದ್ರಲ್ಲಿ ನಿಮ್ಗೆ ಯಾವ್ದು ಬೇಕು ಅದನ್ನ ಆಯ್ಕೆ ಮಾಡಿ ಆನ್ಸರ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ಅದಾದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ಏನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಅಪ್ಲೈ ಸ್ಕಾಲರ್ಶಿಪ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ಈ ರೀತಿ ಫಾರಂ ಓಪನ್ ಆಗುತ್ತೆ, ಅಪ್ಲಿಕೇಶನ್ ಫಾರಮು. ಇಲ್ಲಿ ನಾವು ಸ್ಟೂಡೆಂಟ್ ನೇಮ್ ಹಾಕ್ಬೇಕಾಗುತ್ತೆ. ಸ್ಟೂಡೆಂಟ್ ನೇಮ್ ಹಾಕಿದ್ಮೇಲೆ ಇಲ್ಲಿ ಯಾವ ನಂಬರ್ನ ರಿಜಿಸ್ಟರ್ ಮಾಡಿರ್ತೀವೋ ಅದೇ ನಂಬರ್ನ ಇಲ್ಲಿ ನಾವು ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಪೇರೆಂಟ್ಸ್ ನೇಮ್, ಫಾದರ್ ನೇಮ್ ಕೇಳುತ್ತೆ. ಇಲ್ಲಿ ಫಾದರ್ ನೇಮ್ನ ಹಾಕ್ಬೇಕಾಗುತ್ತೆ ನಾವು. ಫಾದರ್ ನೇಮ್ನ ಕರೆಕ್ಟಾಗಿ ಹಾಕಿ ಅದರಲ್ಲಿ ಅಥವಾ ಸ್ಲಿಪ್ಪಲ್ಲಿ ಇರೋ ಥರ. ಅದಾದ್ಮೇಲೆ ಮದರ್ ನೇಮ್ನ ಕೇಳುತ್ತೆ, ಮದರ್ ನೇಮ್ನ ಕೂಡ ಹಾಕಿ.
ನಿಮಿಷ ವೆಯ್ಟ್ ಮಾಡಿ, ಮದರ್ ನೇಮ್ ಹಾಕ್ತಾ ಇದ್ದೀನಿ. ಯಾಕೆಂದರೆ ಯಾವುದೇ ಮಿಸ್ಟೇಕ್ ಇಲ್ದಂಗೆ ಹಾಕ್ಬೇಕಾಗುತ್ತೆ. ನಾವು ಮಿಸ್ಟೇಕ್ ಆದರೆ ಇದು ರಿಜೆಕ್ಟ್ ಮಾಡ್ತಾರೆ ಶಾಲೆ ಅಥವಾ ಅವರ ಫ್ಯಾಕ್ಟ್ರಿ ಅಥವಾ ಗಾರ್ಮೆಂಟ್ಸ್ಗಳಲ್ಲಿ. ಹಂಗಾಗಿ ನೋಡ್ಕೊಂಡು ಹಾಕಿ. ಇದಾದ್ಮೇಲೆ ಜೆಂಡರ್ನ ಕೇಳುತ್ತೆ, ಜೆಂಡರ್ನ ಹಾಕಿ ಮೇಲ ಫಿಮೇಲ ಅಂತೇಳಿ. ಅದಾದ್ಮೇಲೆ ಅಡ್ರೆಸ್ನ ಕೇಳುತ್ತೆ, ಅಡ್ರೆಸ್ನ ಫಿಲ್ ಮಾಡಿ. ಅಡ್ರೆಸ್ನ ಫಿಲ್ ಮಾಡಿದ್ಮೇಲೆ ಪ್ರೆಸೆಂಟ್ ಏನು ಇನ್ಸ್ಟಿಟ್ಯೂಟ್ ಓದ್ತಾ, ಪ್ರೆಸೆಂಟ್ ಏನು ಓದ್ತಾ ಇದ್ದಾರೋ ಅದ್ರ ಬಗ್ಗೆ ನಾವು ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ಪ್ರೆಸೆಂಟ್ ಇನ್ಸ್ಟಿಟ್ಯೂಟ್ ಯಾವ ಜಿಲ್ಲೆ ಅನ್ನೋದನ್ನ ಫಸ್ಟ್ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಯಾವ ತಾಲೂಕು ಅನ್ನೋದನ್ನ ನಾವು ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಪ್ರೆಸೆಂಟ್ ಇನ್ಸ್ಟಿಟ್ಯೂಟ್ ನೇಮ್ ಇಲ್ಲೆಲ್ಲ ಆ ತಾಲೂಕಿನ ಪ್ರತಿಯೊಂದು ಶಾಲೆ ಅಥವಾ ಕಾಲೇಜುಗಳ ನೇಮ್ ಇದ್ರೊಳಗಡೆ ಈ ಲಿಸ್ಟ್ ಅಲ್ಲಿ ಇರುತ್ತೆ. ನಾವು ಅದನ್ನ ಆಯ್ಕೆ ಮಾಡಿ ಹಾಕ್ಬೇಕಾಗುತ್ತೆ. ಒಂದು ತಪ್ಪಾದ್ರೂ ಕೂಡ ಬೇರೆ ಕಾಲೇಜಿನ ಲಾಗಿನ್ ಹೋಗುತ್ತೆ, ಅವರು ರಿಜೆಕ್ಟ್ ಮಾಡ್ತಾರೆ. ಹಾಗಾಗಿ ನಾನು ಇಲ್ಲಿ ತುಂಬಾ ಇರೋದ್ರಿಂದ ನಾನು ಆಮೇಲೆ ಸರ್ಚ್ ಮಾಡಿ ಹಾಕ್ತೀನಿ. ಇವಾಗ ಅವ್ರು ಏನ್ ಓದ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ನಾವು ಆಯ್ಕೆ ಮಾಡ್ಬೇಕಾಗುತ್ತೆ. ಮತ್ತೆ ನಾನು ಇಲ್ಲಿ ಅವ್ರ ಇನ್ಸ್ಟಿಟ್ಯೂಟ್ನ ನಾನು ಸರ್ಚ್ ಮಾಡ್ತಾ ಇದ್ದೀನಿ ಮತ್ತೊಂದ್ಸತಿ. ಫಸ್ಟಿಗೆ ಸಿಗ್ಲಿಲ್ಲ ನನಗೆ, ಹಂಗಾಗಿ ಮತ್ತೆ ಹುಡುಕ್ತಾ ಇದ್ದೀನಿ. ಅಂದ್ರೆ ತುಂಬಾನೇ ಇರ್ತವೆ, ಆ ಹುಡ್ಕೋದೊಂದು ನಿಧಾನ ಹುಡುಕಿ ನೀವು, ಯಾವುದೇ ಇದಿಲ್ದಂಗೆ. ಆದ್ರೆ ಯಾವುದೇ ಮಿಸ್ಟೇಕ್ ಇಲ್ದಂಗೆ ಅದೇ ಇದನ್ನ ಕನ್ಫರ್ಮ್ ಮಾಡ್ಕೊಂಡು ಸ್ಟೂಡೆಂಟ್ ಅಥವಾ ಪೇರೆಂಟ್ಸ್ನ ಕನ್ಫರ್ಮ್ ಮಾಡ್ಕೊಂಡು ನೀವು ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಇದೇನಾದ್ರೂ ಮಿಸ್ಟೇಕ್ ಆಯ್ತು ಅಂದ್ರೆ ನಿಮಗೆ ಇದು ರಿಜೆಕ್ಟ್ ಆಗುತ್ತೆ. ಹಾಗಾಗಿ ಹಾಕ್ಬೇಕಾದ್ರೆ ನೀವು ಶಾಲೆ ಮತ್ತು ಇದನ್ನ ನೀವು, ನಾನು ಇವಾಗ ಹಾಕಿದೀನಿ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅಲ್ಲಿ ಏನು ಇದು ಬ್ಲಾಂಕ್ ಆಗಿದೆ ಅದು ಅವರ ಕಾಲೇಜ್ ಆಗಿರುತ್ತೆ. ಅದಾದ್ಮೇಲೆ ನಾವು ಫಸ್ಟ್ ಸೆಮ್ಮ ಸೆಕೆಂಡ್ ಸೆಮ್ ಅನ್ನೋದನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅವ್ರು ಏನು ಓದ್ತಾರೆ ಅಂತ ಆಯ್ಕೆ ಮಾಡಿ. ಅದಾದ್ಮೇಲೆ ಪರಿಶಿಷ್ಟ ಜಾತಿನ ಅಲ್ವಾ ಅನ್ನೋದನ್ನ ನಾವು ಇಲ್ಲಿ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಅವ್ರ ಕೆಟಗರಿ ಯಾವ ಜನರಲ್ OBCನ ಅಲ್ಪಸಂಖ್ಯಾತರ ಅಂತ ಕೇಳುತ್ತೆ, ಅದನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಪ್ರೀವಿಯಸ್ ಡೀಟೇಲ್ಸ್ನ ನಾವು ಹಾಕ್ಬೇಕಾಗುತ್ತೆ. ಓದಿದ್ದು ಸ್ಟೂಡೆಂಟ್ ಪ್ರೀವಿಯಸ್ ಹೋದ ವರ್ಷ ಏನು ಓದಿದ್ರು ಅನ್ನೋದನ್ನ ನಾವಿಲ್ಲಿ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಪರ್ಸಂಟೇಜ್ನ ಹಾಕ್ಬೇಕಾಗುತ್ತೆ. ಪರ್ಸಂಟೇಜ್ ಹಾಕ್ಬೇಕಾದ್ರೆ ಆ ಮಾರ್ಕ್ಸ್ ಕಾರ್ಡಲ್ಲಿ ಆ ಸ್ಟೂಡೆಂಟ್ ಅಥವಾ ಇವ್ರದ್ದು ಪರ್ಸಂಟೇಜ್ ಕಂಪಲ್ಸರಿ ಬರ್ದಿರ್ಬೇಕು. ನಾವೇನಾದ್ರೂ ನಮ್ಗ್ ಬಂದಿರೋ ಅಷ್ಟು ಹಾಕಿದ್ರೆ ಆ ಶಾಲೆಯವರು ಅಥವಾ ಕಾಲೇಜಿನವರು ರಿಜೆಕ್ಟ್ ಮಾಡೋಕೆ ಅವರಿಗೆ ಚಾನ್ಸಸ್ ಇರುತ್ತೆ. ಮತ್ತೆ ಇಲ್ಲಿ ಹಾಕ್ಬೇಕಾದ್ರೆ ಯಾವುದೇ ಒಂದು ಪಾಯಿಂಟ್ ಸಮಥಿಂಗ್ ಇರೋದನ್ನ ಹಾಕಬೇಡಿ, ಒಂದು ಅಪ್ರಾಕ್ಸಿಮೇಟ್ ಇರೋದನ್ನ ಹಾಕಿ. ಇದಕ್ಕೆ ಪರ್ಸಂಟೇಜ್ನ ತಗೊಳುತ್ತೆ, ಇಲ್ಲಾಂದ್ರೆ ತಗೊಳಲ್ಲ. ಆಮೇಲೆ ಇಯರ್ಲಿನ ಸೆಮ್ ಅಂತ ಅಲ್ಲಿ ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ನಾವು ಮಾರ್ಕ್ಸ್ ಕಾರ್ಡ್ನ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಡಿಗ್ರಿಗಾದರೆ 2 ಸತಿ ನಾವು ಮಾರ್ಕ್ಸ್ ಕಾರ್ಡ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಮಾಮೂಲಿ ಸ್ಕೂಲು ಹೈಸ್ಕೂಲ್ಗಾದರೆ ಒಂದು ಸತಿ ಅಷ್ಟೇ ಇರುತ್ತೆ. ಇಲ್ಲಿ ಸ್ಟೂಡೆಂಟ್ನ ಆಧಾರ್ ನಂಬರ್ನ ಕೇಳುತ್ತೆ, ನೀವು ಆಧಾರ್ ನಂಬರ್ನ ಹಾಕ್ಬೇಕಾಗುತ್ತೆ ಸ್ಟೂಡೆಂಟಿಂದು. ಅಲ್ಲಿ ಓದ್ಕೊಳ್ಳಿ, ಪ್ರತಿಯೊಂದು ಈಸಿ ಇದೆ, ಭಾಳ ಈಸಿ ಇದೆ. ಹಾಗಾಗಿ ಇನ್ನೊಂದು ಏನು ಹೇಳ್ಬೇಕು ಅಂದರೆ ನಿಮಗೆ ಸ್ಟೂಡೆಂಟು ಪೇರೆಂಟ್ಸ್ 3 ಜನದ ಆಧಾರನ್ನ ಸ್ಕ್ಯಾನ್ ಮಾಡ್ಬೇಕಾಗತ್ತೆ. ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ಟೂಡೆಂಟ್ ಆಧಾರ್ನ ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸ್ಟೂಡೆಂಟ್ ಆಧಾರ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, 3 ಜನದ ಆಧಾರ್. ಈಗ ನೆಕ್ಸ್ಟು ತಂದೆಯ ಆಧಾರ್ ನಂಬರ್ನ ಹಾಕ್ತಾ ಇದ್ದೀನಿ. ಇಲ್ಲಿ 3 ಜನದ ಆಧಾರ್ನ ನಾವು 500 KB ಒಳಗೆ JPG ಆಗಲಿ PDF ಫಾರ್ಮೇಟಲ್ಲಿ ನಾವು
ಇರಬೇಕಾಗುತ್ತೆ. ನಾನೀಗ ತಂದೆ ಆಧಾರ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ತಾಯಿಯ ಆಧಾರ್ ನಂಬರ್ನ ಹಾಕ್ತಾ ಇದ್ದೀನಿ. ಅದಾದಮೇಲೆ ತಾಯಿ ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ನ ಕೇಳುತ್ತೆ. ತಂದೆದ ತಾಯಿ ನೀವು ಸ್ಟೂಡೆಂಟ್ ಆಗ್ತಿರೋ ಅಥವಾ ಪೇರೆಂಟ್ಸ್ ಆಗ್ತಿರೋ ಅಂತ ನಾನು ಸ್ಟೂಡೆಂಟ್ ಆಗ್ತಾ ಇದ್ದೀನಿ. ಇಲ್ಲಿ ಅಲ್ಲಿ ಸ್ಟೂಡೆಂಟ್ ನೇಮನ್ನು ಹಾಕ್ಬೇಕಾಗತ್ತೆ. ಯಾರು ತಗೊಳ್ತೀರೋ ಅವ್ರ ನೇಮನ್ನ ನಾವಿಲ್ಲಿ ಹಾಕ್ಬೇಕಾಗತ್ತೆ. ನಾನು ಈ ಸ್ಟೂಡೆಂಟ್ ತಗೊಂಡಿರೋದ್ರಿಂದ ಸ್ಟೂಡೆಂಟ್ ತಗೊಂಡು ನಾನು ಹೆಸ್ರು ಹಾಕ್ತಾಯಿದ್ದೀನಿ. ಅದಾದಮೇಲೆ ಬ್ಯಾಂಕ್ ಹೆಸ್ರನ್ನು ನಾವು ಹಾಕ್ಬೇಕಾಗತ್ತೆ. ಅದಾದಮೇಲೆ ಆ ಬ್ಯಾಂಕಿನ ಬ್ರ್ಯಾಂಚ್ ನೇಮನ್ನು ನಾವು ಇಲ್ಲಿ ಹಾಕ್ಬೇಕಾಗುತ್ತೆ. ಯಾವ ಬ್ರ್ಯಾಂಚ್ ಅನ್ನೋದನ್ನ ನೀವು ಪಾಸ್ಬುಕ್ಕಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಆ ಬ್ರ್ಯಾಂಚ್ ಹೆಸರನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ವೆಯ್ಟ್ ಮಾಡಿ. ಬ್ರಾಂಚ್ ಹೆಸರನ್ನು ಹಾಕಿದ ಮೇಲೆ ಕೆಳಗಡೆ IFSC ಕೋಡ್ನ ಕೇಳುತ್ತೆ, ಆ ಬ್ಯಾಂಕ್ನ IFSC ಕೋಡು. ಅದಾದಮೇಲೆ ಅಕೌಂಟ್ ನಂಬರ್ನ ನಾವಿಲ್ಲಿ ಹಾಕಬೇಕಾಗತ್ತೆ. ಆ ಪಾಸ್ಬುಕ್ಕಲ್ಲಿ ನೀಟಾಗಿ ಕರೆಕ್ಟಾಗಿ ನೋಡಿ ಹಾಕಿ. ಏನಾದರೂ ಒಂದು ಮಿಸ್ಟೇಕ್ ಆದರೂ ಕೂಡ ಅಮೌಂಟ್ ಬರೋದಿಲ್ಲ. ವೇಟ್ ಮಾಡಿ ಹಾಕ್ತಾಯಿದ್ದೀನಿ, ಒಂದು ನಿಮಿಷ. ಹಾಕಿದ ಮೇಲೆ ನಾವು ಅಲ್ಲಿ ಪಾಸ್ಬುಕ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡೋದು. ಇದು ಕೂಡ 500 KB ಒಳಗಡೆನೇ ಇರಬೇಕು. ಪಾಸ್ಬುಕ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನಿವಾಗ.
ಅದಾದಮೇಲೆ ಇಲ್ಲಿ ಇಂಡಸ್ಟ್ರಿ ಡೀಟೇಲ್ಸ್, ಉದ್ಯೋಗದಾತರ ಯಾರು, ಉದ್ಯೋಗದಾತರು ಯಾರು, ಇದರಲ್ಲಿ ಕೆಲಸ ಮಾಡೋರು ಯಾರು ಅಂತ ಕೇಳುತ್ತೆ. ನನ್ನ ಫಾದರ್ ಇರೋದ್ರಿಂದ ಫಾದರ್ ತಗೊಂಡಿನಿ. ನೀವು ಮದರ್ ಇದ್ರೆ ಮದರ್ ಯಾರು ಇರ್ತಾರೋ ಅವ್ರ ಹೆಸ್ರನ್ನ ಹಾಕ್ಬೇಕಾಗುತ್ತೆ. ಇಲ್ಲಿ ಹೆಸ್ರನ್ನ ಹಾಕ್ಬೇಕಾಗುತ್ತೆ, ಅವ್ರ ಹೆಸ್ರನ್ನ, ಯಾರು ಕೆಲಸ ಮಾಡೋರು ಅವ್ರ ಹೆಸ್ರನ್ನ. ಅದಾದಮೇಲೆ ಅವರ ಏನು ಪೇ ಸ್ಲಿಪ್ ಇರುತ್ತೆ ಅದರಲ್ಲಿ ನೋಡಿಬಿಟ್ಟು ಅವರ ಸ್ಯಾಲ್ರಿನ ಅಮೌಂಟನ್ನ ಹಾಕ್ಬೇಕಾಗುತ್ತಲ್ಲಿ. ಅದಾದಮೇಲೆ ಈ ಕೆಲಸ ಮಾಡೋರಿಗೂ ಮತ್ತು ಆ ಸ್ಟೂಡೆಂಟ್ಗೂ ಏನು ಇಬ್ಬರಿಗೂ ಯಾವ ರಿಲೇಷನ್ಶಿಪ್ ಇದೆ ಅಂತ ಕೇಳುತ್ತೆ. ಅಲ್ಲಿ ಫಾದರ್ ಇರೋದ್ರಿಂದ ನಾನು ಫಾದರ್ ಹಾಕಿದ್ದೀನಿ. ಆ ಇಂಡಸ್ಟ್ರಿ ಯಾವ ಜಿಲ್ಲೆಯಲ್ಲಿರುತ್ತೋ ಆ ಏರಿಯಾದ ಪಿನ್ ಕೋಡ್ನ ನಾವು ಹಾಕಬೇಕಾಗತ್ತೆ. ಅದಾದಮೇಲೆ ಆ ಇಂಡಸ್ಟ್ರಿ ಅಥವಾ ಗಾರ್ಮೆಂಟ್ಸ್ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳುತ್ತೆ. ಆ ಜಿಲ್ಲೆನ ಆಯ್ಕೆ ಮಾಡಬೇಕಾಗತ್ತೆ. ಆ ಜಿಲ್ಲೆ ಹಾಕಿದ ಮೇಲೆ ನಾವು ನೆಕ್ಸ್ಟು ತಾಲೂಕನ್ನ ಆಯ್ಕೆ ಮಾಡಬೇಕಾಗುತ್ತೆ, ಯಾವ ತಾಲೂಕಲ್ಲಿದೆ ಅನ್ನೋದನ್ನ. ಅದಾದಮೇಲೆ ಇಂಡಸ್ಟ್ರಿಯಲ್ ಹೆಸರನ್ನು ನಾವು ಸರ್ಚ್ ಮಾಡಬೇಕಾಗುತ್ತೆ. ಇಲ್ಲಿ ಅಲ್ಲಿ ಏನು ಅವರ ಸ್ಯಾಲ್ರಿ ಸ್ಲಿಪ್ಪಲ್ಲಿ ಹೆಸರಿರುತ್ತೆ ಅದನ್ನು ನೋಡಿ ಇಲ್ಲಿ ಟೈಪ್ ಮಾಡಿದ್ರೆ ಅದು ಅಲ್ಲಿ ತೋರಿಸ್ತಾ ಇದೆ ನೋಡಿ. ಇವಾಗ ನಾನು 4 ಅಕ್ಷರ ಟೈಪ್ ಮಾಡಿದ ತಕ್ಷಣವೇ ಅಲ್ಲಿ ತೋರಿಸ್ತಾ ಇದೆ. ಅದೇ ಇದ್ದರೆ ನೀವು ಕರೆಕ್ಟಾಗಿ ನೀವು ಆ ಪೇ ಸ್ಲಿಪ್ಪಲ್ಲಿ ಏನಿರುತ್ತೆ ಅದನ್ನು ಅಲ್ಲಿ ತೋರಿಸ್ತಾ ಇರುತ್ತೆ. ಅದನ್ನು ಕರೆಕ್ಟಾಗಿ ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಯಾವ ಸ್ಲಿಪ್ ಇರುತ್ತೋ ಅದನ್ನು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅವರ ಸ್ಯಾಲ್ರಿ ಸ್ಲಿಪ್ಪನ್ನು ನಾನು ಸ್ಯಾಲ್ರಿ ಸ್ಲಿಪ್ಪನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಇಲ್ಲಿಗೆ ಎಲ್ಲ ಕಂಪ್ಲೀಟ್ ಆದಂಗೆ ಆಗುತ್ತೆ. ನಾವು ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಅಂತ ಕೊಡಬೇಕಾಗುತ್ತೆ. ನೀವು ಮತ್ತೊಂದು ಬಾರಿ ಎಲ್ಲ ಚೆಕ್ ಮಾಡ್ಕೊಂಡು ನೀವು ಅಪ್ಲೈ ಅಂತ ಕೊಡಿ. ಪ್ರತಿಯೊಂದನ್ನು ಅಪ್ಲೈ ಅಂತ ಕ್ಲಿಕ್ ಮಾಡಿ. ಇನ್ನೊಂದು ಸತಿ ಎಲ್ಲ ಚೆಕ್ ಮಾಡಿ ನೀಟಾಗಿ, ಏನಾದರೂ ತಪ್ಪಿದರೆ ಸರಿ ಮಾಡಿಕೊಂಡು ಅಪ್ಲೈ ಅಂತ ಕ್ಲಿಕ್ ಮಾಡಿ. ಇದಾದಮೇಲೆ ಈ ರೀತಿ ಓಪನ್ ಆಗುತ್ತೆ. ನಾವು ಏನೇನು ಅಪ್ಲೋಡ್ ಮಾಡಿದ್ವಿ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ತೋರಿಸ್ತಾ ಇರುತ್ತೆ, ನೋಡ್ಕೊಳ್ಳಿ. ಅದಾದಮೇಲೆ ಮತ್ತೆ ವಾಪಸ್ ಮೇಲ್ಗಡೆ ಬಂದು ಡೌನ್ಲೋಡ್ ಅಂತ ಆಪ್ಷನ್ ಇರುತ್ತೆ. ಆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಅಪ್ಲಿಕೇಶನ್ ಫಾರಮ್ಮು ಬರುತ್ತೆ. ಅದನ್ನು ನೀವು ಪ್ರಿಂಟೌಟು ಸ್ಟೂಡೆಂಟ್ಗೆ ಕೊಡಬೇಕಾಗುತ್ತೆ.